ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, Drone Prathap ಅವರು ಒಂದು ಪುಟ್ಟ ಕಂದನಿಗೆ ಸನ್ಮಾನವನ್ನ ಮಾಡ್ತಾರೆ. ಒಂದು ಪುಟ್ಟ ಹುಡುಗಿಗೆ ಸನ್ಮಾನವನ್ನ ಮಾಡಿದ್ದಾರೆ ಪ್ರತಾಪ್. ಪ್ರತಾಪ್ ಅವರನ್ನ ನೋಡಿ ಪುಟ್ಟ ಹುಡುಗಿ ಕೂಡ ಫುಲ್ ಖುಷಿ ಪಡ್ತಾರೆ. ನಂತರ ಪ್ರತಾಪ್ ಮನೆಗೆ ಬಂದಂತಹ ಪುಟ್ಟ ಹುಡುಗಿ ಪ್ರತಾಪ್ ಅವರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಆಗ ಪ್ರತಾಪ್ ಅವರೇ ಒಂದು ಹುಡುಗಿಗೆ ಸನ್ಮಾನ ಮಾಡ್ತಾರೆ. ಒಂದು ಹಾರವನ್ನ ಪ್ರತಾಪ್ ಅವರಿಗೆ ತಗೊಬಂದಿರ್ತಾಳೆ ಹುಡುಗಿ. ಆದ್ರೆ ಪ್ರತಾಪ್ ಅವ್ರು ನಿನಗೆ ನಾನು ಸನ್ಮಾನ ಮಾಡ್ತೀನಿ ಬನ್ನಿ ಅಂದ್ಬಿಟ್ಟು ಸೊ ಪ್ರತಾಪ್ ಅವ್ರು ಗುರ್ಸ್ಕೊಂಡು ಅಲ್ಲೇ ಸನ್ಮಾನವನ್ನ ಕೂಡ ಮಾಡಿ ಚೆನ್ನಾಗಿ ಕೂಡ ಮಾತನಾಡಿಸ್ತಾರೆ. ಪುಟ್ಟ ಹುಡುಗಿಯ ಜೊತೆ ಚೆನ್ನಾಗಿ ಇಂಟ್ರಾಕ್ಷನ್ ಅನ್ನು ಕೂಡ ಮಾಡ್ತಾರೆ. ತುಂಬಾನೇ ಖುಷಿ ಪಡ್ತಾರೆ ಪ್ರತಾಪ್ ಜೊತೆಗೆ ಪುಟ್ಟ ಕಂದ ಕೂಡ ಪ್ರತಾಪ್ ಅಣ್ಣನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಬಿಗ್ ಬಾಸ್ ನಲ್ಲಿ ನೋಡಿದಂತಹ ಕಾರ್ಯಕ್ರಮಗಳೆಲ್ಲವೂ ಕೂಡ ಮೆಚ್ಚಿ ಪುಟ್ಟ ಹುಡುಗಿ ಮೀಟ್ ಮಾಡಲೇಬೇಕು ಅಂತ ಕೂಡ ಅವರ ತಂದೆ ತಾಯಿ ಹತ್ರ ಹಠ ಮಾಡ್ತಿರೋ. ಅದೇ ರೀತಿ ಆ ಪುಟ್ಟ ಹುಡುಗಿಯನ್ನ ಒಂದು ತಂದೆ ತಾಯಿ ಕೂಡ ಪ್ರತಾಪ್ ಮನೆಗೆ ಕರ್ಕೊ ಬರ್ತಾರೆ. ಪ್ರತಾಪ್ ಅವರ ದೊಡ್ಡ ಅಭಿಮಾನಿ ಅಂತೆ ಪುಟ್ಟ ಹುಡುಗಿ. ಸೊ ಹೀಗಾಗಿ ಪ್ರತಾಪ್ ಅವರನ್ನ ಮೀಟ್ ಮಾಡೋಕೆ ಮನೆಗೆ ಬಂದಂತ ಟೈಮ್ನಲ್ಲಿ ತೆಗೆದಿರುವಂತಹ ಫೋಟೋಸ್ಗಳು ಇವತ್ತು ತುಂಬಾನೇ ಒಂದು ಖುಷಿ ಪಟ್ಟಿದ್ದಾರೆ ಒಂದು ಹೆಣ್ಮಗಳು. ಸೊ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವ್ರನ್ನ ಜನರು ಇಷ್ಟಪಡ್ತಿದ್ದಾರೆ. ಅದೇ ರೀತಿ ಸಪೋರ್ಟ್ಗಳು ಜಾಸ್ತಿ ಕೂಡ ಸಿಗ್ತಾ ಇದೆ. ಪ್ರತಾಪ್ ಅವ್ರಿಗೂ ಕೂಡ ಒಂದು ಪುಟ್ಟ ಹುಡುಗಿಯನ್ನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಚೆನ್ನಾಗಿ ಕೂಡ ಮಾತನಾಡಿಸ್ತಾರೆ. ಕಾಫಿ ಟೀ ಕುಡಿದು ಆರಾಮಾಗಿ ಕೂಡ ಒಂದು ಟೈಮನ್ನು ಸ್ಪೆಂಡ್ ಮಾಡ್ತಾರೆ ಪ್ರತಾಪ್ ಮನೆಯಲ್ಲಿ.